Hi hello friend, welcome to my YouTube channel. ಎಲ್ಲ ಹೇಗಿದ್ದೀರೆಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ನಿಮ್ಮನ್ನೆಲ್ಲರೂ ಶ್ರೀ ಆತ್ಮಲಿಂಗೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡು ಬಂದಿದ್ದೀನಿ ನೋಡಿ. ಹನುಮಂತ ನಗರ ದೇವಸ್ಥಾನ ತುಂಬಾ ಪ್ರಶಾಂತವಾದ ವಾತಾವರಣ, ವಿಶಾಲವಾದ ದೇವಸ್ಥಾನ, ಎಷ್ಟು ಚೆನ್ನಾಗಿದೆ ಗೊತ್ತಾ? ತುಂಬಾ ಸೀರಿಯಲ್ನೆಲ್ಲ ಮಾಡ್ತಾರೆ ಸ್ನೇಹಿತರೆ. ನಮಗಂತೂ ನಮ್ಮ ಊರ ಹತ್ರನೇ ಇರುವಂಥ ದೇವಸ್ಥಾನ ಸ್ನೇಹಿತರೆ. ಹುಣ್ಣಿಮೆ ದಿನ ಪ್ರತಿ ಹುಣ್ಣಿಮೆಯಲ್ಲೂ ತಿಂಗ್ ತಿಂಗಳಲ್ಲೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ. ನಾನಂತೂ ಫಸ್ಟ್ ಟೈಮ್ ಹೋಗಿದ್ದೆ ಸ್ನೇಹಿತರೆ, ಆದ್ದರಿಂದ ನಾನು ನಿಮ್ಮ ಮುಂದೆ ನಾನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಸತ್ಯನಾರಾಯಣ ಸ್ವಾಮಿನ ಪೂಜೆನ ಮಾಡ್ತಾಯಿದ್ರೆ ನೋಡಿ, ಕಣ್ ತುಂಬಿಸ್ಕೊಳ್ಳಿ. ಹುಣ್ಣಿಮೆ ಅಂದು ಯಾವಾಗಲೂ ಮಾಡ್ತಾ ಇರ್ತಾರೆ ಹನುಮಂತ ನಗರದ ದೇವಸ್ಥಾನದಲ್ಲಿ. ಆತ್ಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ನೋಡಿ ಸ್ನೇಹಿತರೆ, ಕಣ್ ತುಂಬಿಸ್ಕೊಳ್ಳಿ. ನಮ್ಮ ಇಷ್ಟಾರ್ಥವನ್ನು, ನಮ್ಮ ಕಷ್ಟವನ್ನು ಎಲ್ಲವನ್ನು ಬಗೆಹರಿಸುವಂಥ ಶ್ರೀ ಸತ್ಯನಾರಾಯಣ ಸ್ವಾಮಿನ ಪೂಜೆ ಮಾಡ್ತಾಯಿದ್ದಾರೆ. ಎಲ್ಲರೂ ನೋಡಿ ಕಣ್ ತುಂಬಿಸ್ಕೊಳ್ಳಿ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿ ಆಯಿತು. ನಾನು ತುಂಬ ದಿನವೇ ಆಸೆ ಇತ್ತು ಹೋಗಬೇಕು ಅಂತ, ಹೋಗೋಕೆ ಅನುಕೂಲನೇ ಸಿಕ್ಕಿರಲಿಲ್ಲ ಸ್ನೇಹಿತರೆ. ಇವಾಗ ಹೋಗಿದ್ದೀನಿ, ವಿಡಿಯೋ ಮಾಡಿದ್ದೀನಿ, ನಿಮಗೂ ಯೂಸ್ ಆಗಲಿ, ಯೂಸ್ಫುಲ್ ಆಗಲಿ ಅಂತ. ತುಂಬ ಸೀರಿಯಲೆಲ್ಲ ಮಾಡ್ತಾರೆ ದೇವಸ್ಥಾನದಲ್ಲಿ, ತುಂಬ ಚೆನ್ನಾಗಿದೆ. ಯಾವಾಗಾದ್ರು ವೀಕೆಂಡಲ್ಲಿ ಇಲ್ಲ ಸಮ್ಮರ್ ಟೈಮಲ್ಲಿ ಮಕ್ಕಳನ್ನೆಲ್ಲರೂ ಕರ್ಕೊಂಡು ಬನ್ನಿ. ಪಾರ್ಕ್ ಇದೆ, ಆಟ ಆಡೋಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ. ಮದುವೆ ಚೌಟ್ರಿ ಎಲ್ಲ ಇದೆ ಸ್ನೇಹಿತರೆ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ದಿನ ಪ್ರತಿದಿನವೂ ಊಟ ಪ್ರಸಾದ ಇರುತ್ತೆ ಬಂದು ಭಕ್ತಾದಿಗಳಿಗೆಲ್ಲರಿಗೂ. ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಪುನಸ್ಕಾರ ಮಾಡ್ತಿದ್ದಾರೆ. ಎಲ್ಲರಿಗೂ ಸತ್ಯನಾರಾಯಣ ಸ್ವಾಮಿ ಆಶೀರ್ವಾದ ಮಾಡಲಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದವರು ಎಲ್ಲರೂ ಏನೇನು ಬೇಡ್ತಾರೋ ಎಲ್ಲವನ್ನು ಸತ್ಯನಾರಾಯಣ ಸ್ವಾಮಿ ನೆರವೇರಿಸ್ತಾರೆ ಸ್ನೇಹಿತರೆ. ನಾನು ತುಂಬ ದಿನ ನಾನು ಪೂಜೆ ಮಾಡ್ತಾಯಿದ್ದೆ. ಅವಾಗೆಲ್ಲ ನಾವೇನು ಬೇಡ್ಕೋತೀವಿ ಎಲ್ಲವನ್ನು ನೆರವೇರಿಸ್ತಾರೆ. ತುಂಬಾ ಪವರ್ಫುಲ್ ದೇವಸ್ಥಾನ, ತುಂಬಾ ಪವರ್ಫುಲ್ ದೇವರು ಸತ್ಯನಾರಾಯಣ ಸ್ವಾಮಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದು ಹುಣ್ಣಿಮೆ ದಿನ ಅಂತೂ ಪ್ರತಿ ಹುಣ್ಣಿಮೆ ದಿನದಂತೂ ಮಾಡಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿ ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಸ್ಕೋತಾರೆ, ನಮ್ಗೆ ಒಳ್ಳೇದು ಮಾಡ್ತಾರೆ. ನಾವೇನು ಬಯಸ್ತೀವಿ ಎಲ್ಲವನ್ನು ಕರುಣಿಸ್ತಾರೆ. ನಮ್ಮ ಕಷ್ಟ ಪ್ರತಿಯೊಂದು ಮನುಷ್ಯನಿಗೂ ಒಂದು ತನ್ನದೇ ಆದ ನೋವು ಕಷ್ಟಗಳಿರುತ್ತೆ ಪ್ರಪಂಚದಲ್ಲಿ. ಆ ದೇವರು ನಮ್ಮನ್ನು ಎಲ್ಲ ಸುಖನೂ ಮನುಷ್ಯ ಕೊಟ್ಬಿಟ್ರೆ ನಮ್ಮನ್ನು ಪೂಜೆ ಮಾಡಲ್ಲ ಅಂತ. ಮನುಷ್ಯ ಅಂದಮೇಲೆ ಎಲ್ಲರದ್ರೂ ಒಬ್ಬರಲ್ಲ ಒಬ್ಬರಲ್ಲಿ ಕಷ್ಟ ಅಂತಲೇ ಇರುತ್ತೆ ಸ್ನೇಹಿತರೆ. ಎಲ್ಲವನ್ನು ಪರಿಣಮಿಸಬೇಕು, ನಾವು ಪೂಜೆ ಮಾಡಬೇಕು, ಎಲ್ಲವನ್ನು ಗೆದ್ದು ನಿಲ್ಲಬೇಕು ಅಂದರೆ ನಮ್ಮ ದೇವರು ಸಪೋರ್ಟ್ ಇರಬೇಕು ಸ್ನೇಹಿತರೆ. ನಮ್ಗೆ ಇಷ್ಟವಾದ ದೇವ್ರನ್ನ ಎಲ್ಲರೂ ನಂಬಿ ಈ ಭೂಮಿ ಮೇಲೆ ಪ್ರತಿಯೊಂದು ಜೀವರಾಶಿಗಳಿಗೂ ದೇವ್ರ ಮಹಿಮೆ ಇಲ್ಲದೇ ಏನೂ ಇಲ್ಲ ಸ್ನೇಹಿತರೆ. ನೋಡಿ ಎಲ್ಲ ಪವರ್ಫುಲ್ ದೇವಸ್ಥಾನ ಇದು ಅಂತಲೇ ಹೇಳ್ಬೋದು. ನೋಡಿ ಎಲ್ಲ ಪ್ರಸಾದ ಕೊಡ್ತಾಯಿದ್ದಾರೆ, ಎಷ್ಟು ಕ್ಯೂ ನಿಲ್ತಾರೆ. ಕಣ್ ತುಂಬಿಸ್ಕೊಳ್ಳಿ ಆತ್ಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ನೋಡಿ, ತುಂಬ ಚೆನ್ನಾಗಿದೆ. ಯಾವಾಗಾರು ಬಂದಾಗ ಬನ್ನಿ. ಟೂರಿಸಮ್ ಪ್ಲೇಸು ಅಂತಲೇ ಹೇಳ್ಬೋದು. ಸಿನಿಮಾ ಶೂಟಿಂಗ್ ಅಂತೂ ನಡೀತಾನೆ ಇರುತ್ತೆ. ತುಂಬ ಸೀರಿಯಲ್ಗಳೆಲ್ಲ ಮಾಡಿದ್ದಾರೆ ಸ್ನೇಹಿತರೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತೂ.
ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ನಮ್ಮ ಆತ್ಮಲಿಂಗೇಶ್ವರ ಸ್ವಾಮಿನ ಕಣ್ ತುಂಬಿಸ್ಕೊಳ್ಳಿ ಸ್ನೇಹಿತರೆ. ನೋಡಿ, ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದು ಮಾಡಲಿ. ವಿಡಿಯೋ ನೋಡುವಂಥ ಎಲ್ಲರಿಗೂ ಒಳ್ಳೇದು ಮಾಡಲಿ. ಅನುಕೂಲ ಇರೋರು ಬಂದು ಹೋಗಿ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ತುಂಬ ವರ್ಷನೇ ಆಗ್ಬಿಟ್ಟಿದ್ದೇನೋ, ಹೋಗೇ ಇರಲಿಲ್ಲ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಇಂಪ್ರೂವ್ ಮಾಡಿದ್ದಾರೆ ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಸತ್ಯನಾರಾಯಣ ಸ್ವಾಮಿನ ನೋಡಿ ಕಣ್ ತುಂಬಿಸ್ಕೊಳ್ಳಿ ಸ್ನೇಹಿತರೆ. ಅವರ ಆಶೀರ್ವಾದ ನಿಮಗೆ ಸಿಕ್ಕಿದ್ರೆ ಸಾಕು, ನಿಮಗೆ ಒಳ್ಳೇದು ಮಾಡ್ತಾರೆ. ತುಂಬ ಜನ ಸೇರಿರ್ತಾರೆ, ತಿಂಗಳು ತಿಂಗಳೂ ಜನ ಸೇರಿರ್ತಾರೆ ನೋಡಿ ಸ್ನೇಹಿತರೆ. ಸುತ್ತ ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ, ಪ್ರಶಾಂತವಾದ ದೇವಸ್ಥಾನ. ಖುಷಿಯಾಗುತ್ತೆ ನೋಡಿದ್ರೆ. ನಾನು ವೀಡಿಯೋ ಮಾಡ್ತಾಯಿದ್ರೆ ಎಷ್ಟು ಖುಷಿ ಆಯ್ತಾ ಇತ್ತು ಗೊತ್ತಾ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ನೋಡಿ ದೇವಸ್ಥಾನ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ. ಗರುಡಗಂಬ ನೋಡಿ, ಕಂಬಗಳು, ಮುಂದೆ ಎಂಟ್ರೆನ್ಸ್ ನೋಡಿ, ಎಲ್ಲ ನೋಡ್ತಾ ಇದ್ದಾರೆ. ಸಹಸ್ರ ದರ್ಶನ, ಶಿವನ ಸಹಸ್ರ ದರ್ಶನ ನೋಡಿ. ನಮ್ಮ ಬಸಪ್ಪ ನೋಡಿ, ಕಣ್ ತುಂಬಿಸ್ಕೊಳ್ಳಿ, ನಮಸ್ಕಾರ ಮಾಡ್ಕೊಳ್ಳಿ. ಸಣ್ಣ ಸಣ್ಣ ಗಾಜಿದೆ ಅದರಲ್ಲಿ ಸಾವಿರದ ಎಂಟು ಸಲ ನೋಡ್ಬೋದಂತೆ ನಮ್ಮ ದೇವ್ರನ್ನ. ಅಷ್ಟು ಚಿಕ್ಕ ಚಿಕ್ಕದಾಗೆಲ್ಲ ಕಟ್ಟಿದ್ದಾರೆ ನೋಡಿ ಒಳಗಡೆ ಗಾಜಲ್ಲಿ. ಜನ ಎಲ್ಲ ಬಂದು ನೋಡ್ಕೊಂಡು ನೋಡ್ಕೊ ಹೋಯ್ತವ್ರೆ. ನೋಡಿ ಮುಂದೆ ಇಂಟ್ರೆಸ್ಟ್ ನೋಡಿ ಎಷ್ಟು ಚೆನ್ನಾಗಿದೆ. ಆಂಜನೇಯ ಸ್ವಾಮಿ ಮೆಟ್ಲೆಲ್ಲ ಇದೆ. ಮಳೆ ಬಿಸಿಲಿತ್ತು, ಸ್ವಲ್ಪ ನೀರೆಲ್ಲ ಹಾಕಿದ್ದಾರೆ ನೋಡಿ. ನಮ್ಮ ಬಸಪ್ಪ ನೋಡಿ, ವಿಶಾಲವಾದಂಥ ಊಟದ್ದು ಹಾಲ್ ನೋಡಿ, ಎಲ್ಲ ಊಟ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಆ ಖುಷಿನ ನಿಮ್ಮ ಮುಂದೆ ನಾನು ಶೇರ್ ಮಾಡಿದ್ದೀನಿ ನೋಡಿ. ಕೊಳವೆ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ ನೀರು. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.